Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ತೀನಿ. ಇವತ್ತು ನಾನು ಸಿಂಪಲ್ಲಾಗಿ ಪಾನಿಪುರಿ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ತೇನೆ. ಈಗ ಪಾನಿಪುರಿ ತಿನ್ನಲಿಕ್ಕಂತೂ ಇಲ್ಲಲ್ವಾ ಹೊರಗಡೆ ತುಂಬ, ಯಾಕಂದರೆ ತುಂಬ ಕೆಮಿಕಲ್ ಮಿಕ್ಸ್ ಅಂತೇಳಿ. ಜಸ್ಟ್ ನಾನು ಮನೆಯಲ್ಲಿ ಯಾವ ರೀತಿ ಸಿಂಪಲಾಗಿ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಅದಕ್ಕಂತ ಒಂದು ನಾಲ್ಕು ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಹಾಗೂ ಹುಣಸೆಹಣ್ಣು ಸ್ವಲ್ಪ, ಪುದೀನ, ಕೊತ್ತಂಬರಿ ಹಾಗೂ ಮೆಣಸು. ಇದನ್ನು ಫಸ್ಟು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಯಲ್ಲಿ ಹಾಕ್ಬಿಟ್ಟು
ಕೊಡು ತೋರಿಸು.
ನೋಡಿ, ನಿಮಗೆ ಸ್ವಲ್ಪ ಸ್ಪೈಸಿಯಾಗಿ ಬೇಕಂದರೆ ಮೆಣಸಿನಕಾಯಿ ಇನ್ನೂ ಸ್ವಲ್ಪ ಹಾಕ್ಬೋದು. ಮಕ್ಕಳು ತಿಂತಾರೆ ನೋಡಿ ಹಾಕಿ. ಒಂದು ನಾನು ಮೂರು ಹಾಕ್ಕೊಳ್ತೇನೆ ಫಸ್ಟು. ಸ್ವಲ್ಪ ಮೆಣಸು ಹಾಕ್ತೀನಿ ಹಾಗೆ ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ತೇನೆ, ಒಂದು ಸ್ವಲ್ಪ ನೀರು ಹಾಕಬೇಕು. ಹಾಗೂ ಸ್ವಲ್ಪ ಉಪ್ಪು. ಸ್ವಲ್ಪ ಕಹಿ ಬರುತ್ತೆ ಮೆಣಸಿನಕಾಯಿ ಹಾಕೋದ್ರಿಂದ. ಈಗ ಚೆನ್ನಾಗಿ ಪೇಸ್ಟ್ ಮಾಡ್ತಾ ಇರ್ತೇನೆ. ಈಗ ನೋಡಿ ಫ್ರೆಂಡ್ಸ್, ಈಗ ಅಷ್ಟು ಪೇಸ್ಟ್ ರೀತಿ ಆಗಿದೆ ಅಲ್ಲ. ಈಗ ನೋಡಿ, ಸ್ವಲ್ಪ ಬಿಳಿ ಜೀರಿಗೆ ಹಾಕ್ಕೊಳ್ತೇನೆ, ಒಂದು ಹಾಫ್ ಸ್ಪೂನಷ್ಟು. ಮತ್ತು ಸ್ವಲ್ಪ ಇದನ್ನು ಗ್ರೈಂಡ್ ಮಾಡ್ತಾ ಇರ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟಾಗಿದೆ. ಈಗ ಫಿಲ್ಟ್ರ್ ಮಾಡ್ಕೊಳ್ತೇನೆ. ನೋಡಿ, ಈ ರೀತಿ ಫಿಲ್ಟ್ರ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇಷ್ಟು ನೀರಾದರೆ ಸಾಕು. ಸ್ವಲ್ಪ ಉಪ್ಪಾಗಿದೆ, ಸ್ವಲ್ಪ ನೋಡ್ಬೋದು ನೀವು. ಉಪ್ಪು ಇನ್ನು ಸ್ವಲ್ಪ ಹುಳಿ ಕಮ್ಮಿದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಬೋದು. ಸ್ವಲ್ಪ ನನ್ನ ಮಗಳು ಟೇಸ್ಟ್ ನೋಡ್ತಾಳಂತೆ, ನೋಡವ್ವ, ಸೂಪರ್ ಆಯಿತಾ. ಈಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತೇನೆ.
ನೋಡಿ ಫ್ರೆಂಡ್ಸ್, ಇವಾಗ ಪಾನಿಪುರಿ ಫ್ರೀ ಮಾ ಫ್ರೈ ಮಾಡಲಿಕ್ಕೆ
ಫ್ರೀ ಮಾಡಲಿಕ್ಕೆ ಫ್ರೀ ಮಾಡಿ ಕೊಡೋದು ನಿನಗೆ ಸುಮ್ಮನೆ.
ಇವಾಗ ಪಾನಿಪುರಿ ಫ್ರೈ ಮಾಡಲಿಕ್ಕೆ ನೋಡಿ ಅಲ್ಲಿ ಅಮ್ಮ ಮಾಡ್ತಿದ್ದೆ ಒಂದು ಕಡಾಯಿ ಹಿಡ್ಕೊಂಡು.
ಹ್ಞೂ, ಕಡೆ ಹಿಡ್ಕೊಂಡು, ಕಡೆ ಬಿಸಿ ಮಾಡೋಕ್ಕಿಲ್ಲ, ಕಡೆ ಹಿಡ್ಕೊಂಡೇ ಮಾಡ್ತೀನಿ ನಾನು ಅಲ್ಲ.
ಏನಾಗ್ತೀಯಮ್ಮ?
ಎಣ್ಣೆ ಹಾಕ್ತೀನಿ
ಸ್ವಲ್ಪ ಎಣ್ಣೆ ಹಾಕನ್ಬೇಕು,
ಸ್ವಲ್ಪ, ಜಾಸ್ತಿ ಬೇಡ.
ಸ್ವಲ್ಪ ಹಾಕಿರಿ, ಜಾಸ್ತಿ ಬೇಡ.
ಯಾವ ಜಾಸ್ತಿ ಹಾಕ್ಬೇಕವ್ವ?
ಜಾಸ್ತಿ ಹಾಕಿರಿ ಅವ್ವಾರು,
ನೋಡಿ,
ನೀನದಂತ ಅದಕ್ಕೆ.
ಅಲ್ಲಿ ಇವಾಗ ಆಫ್ ಮಾಡಿ ಕ್ಯಾಮ್ರಾ ಹೇಳ್ತೀನಿ, ಅಲ್ಲೇ ಇರೋ ಮಾಡಬೇಡ.
ಓಯ್ ಫ್ರೆಂಡ್ಸ್, ಇವಾಗ ನೋಡು ನಮ್ಮ ನಮ್ಮಮ್ಮ ಕೂದಲೇ ಹೇಗಂಟು ನೋಡಿ.
ಹ್ಞೂ, ನೋಡಮ್ಮ, ಆಯ್ತು ಫ್ರೆಂಡ್ಸ್, ಆಯ್ತು ಅಂತ.
ನಿಮಗೆ ಸಹ ಅವತ್ತು ಹೇಳಿದ್ದಲ್ಲ,
ಅವತ್ತಿಲ್ಲ, ಅವತ್ತು ಹಾಕಿಲ್ಲ ನಾನು ವೀಡಿಯೋ, ಇವತ್ತು ಹೇಳಂತ ಇದ್ದೀನಿ.
ಇವತ್ತು ಹೇಳ್ತಿದ್ದೀನಿ. ಅವತ್ತು ಹೇಳಿದ್ರೆ ಅಮ್ಮ ಕಟ್ ಮಾಡಿದ್ದಾರೆ ಆ ವಿಡಿಯೋ.
ಹ್ಞೂ
ನೋಡಿ ಮಲ್ಕ ನಿಮಗೆ ಹೇಳ್ಬೇಕಾದ್ರೆ ಕಾಮಿಡಿ ಆಗಿದೆ. ನಿಮಗೆ ಹೇಳ್ಬೇಕಾದ್ರೆ ರಾತ್ರಿ ಮಲಗುವಾಗ
ಹ್ಞೂ ಹ್ಞೂ ಏನು ಬಂತು ಮಲಗುವ?
ರಾತ್ರಿ ಹಾವು ನಂಗಿರ್ತದೆ ಈ ಜಡೆ ಮಾತ್ರ. ಬಗೆಗೆಲ್ಲ ನಾನು ಮಾತ್ರ ಭಯ ಮಾಡ್ಕೊಂತೀನಿ ಈ ಜೋಕ್ ಅಂತ.
ನಿನ್ನ ಜೋಗ ಮುಂದೆ ಏನು ಹೇಳ್ತಾವಳ?
ಇವಾಗ ಪಾನಿಪುರಿ ಮಾಡ್ಕೊಳೋಣ. ಲೈಕ್ ಕೊಡಬೇಕು, ಯಾರು ಲೈಕ್ ಕೊಡಂಗಿಲ್ಲ ಅಂದರೆ ನಾವು ನಿಮಗೆ ಲೈಕ್ ಕೊಡ್ತೀವಿ ನೋಡಿ.
ಇಲ್ಲ ಕೊಡಕ್ಲ. ಹ್ಞೂ
ಸ್ವಲ್ಪ
ಹ್ಞೂ ಏನು ಮಾತಾಡ್ತೀಯ ಏನು ಗೊತ್ತಲ್ಲ, ಒಂದು ಗೊತ್ತಾಗೋದಿಲ್ಲ ಇವಾಗ.
ನೋಡಿ ಎಷ್ಟು ಚಂದ ಬಂದಿದೆ, ಚೆನ್ನಾಗಿ ಬಂದಿದ್ರೆ ನೋಡಿ.
ಹ್ಞೂ ನೋಡಿರಿ, ಚೆನ್ನಾಗಿ ಬಂದಿದ್ರಂತೆ.
ಬೋ ಎಷ್ಟು ದಪ್ಪ ದಪ್ಪಂದು ಬಂದಿದೆ.
ನಿನ್ನ ಥರ ಇದಾವಲ್ಲ.
ನಮ್ಮ ನಮ್ಮಪ್ಪ ಥರ ಇದೆ ತುಂಬ. ನಮ್ಮ ಅಣ್ಣ ಸಹ ಹೀಗೆ ಇರೋದು.
ಹ್ಞೂ
ಇದೊಂದು ಜೋಕ್ ಹೇಳ್ತಿದ್ದೆ ನಾನು ಇವಾಗ ಹೇಳಿದ್ದದು ಜೋಕೆ.
ಹ್ಞೂ ಹ್ಞೂ ಸೀರಿಯಸ್ ಯಾರು ತಗೋಬೇಡ ಫ್ರೆಂಡ್ಸ್, ಜೋಕ್ ಹೇಳ್ತಾಳಂತೆ ಎಲ್ಲ, ಸೀರಿಯಸ್ ಅನ್ನೋದು ಯಾವುದಿಲ್ಲ. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗಿದ್ದಾವಲ್ಲ, ತುಂಬ ಚೆನ್ನಾಗಿದ್ದಾವೆ ನೋಡಿ.
ನಾನು ಇಷ್ಟೊತ್ತು ಮಾತಾಡಿದ್ರೆ ಕಿವಿ ಇಲ್ಲ, ನಾನು ಸ್ವಲ್ಪ ಹೊತ್ತು ಮಾತಾಡೋ ಮೇಲೆ ಇವಾಗ ಮಾತಾಡ್ತಿದ್ದೆ ನಮ್ಮಮ್ಮ.
ಹ್ಞೂ ಹ್ಞೂ ನೀನು ಮಾತಾಡ್ತಾ ಇರ್ತೀಯಲ್ಲ, ಅದಕ್ಕೆ ನಾನು ಸುಮ್ಮನೆ ಇರೋದು. ಒಟ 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 ಅಂತ ಇರ್ತೀಯ.
ನಾನು ನಾನು ಪ್ಯಾಕೆಟ್ ಹಿಡ್ಕೊಂಡು ಓಪನ್ ಮಾಡಿ ಅಮ್ಮಗೆ ಪಾನಿಪುರಿ ಇದು ಕೊಡ್ತಿದ್ದೀನಿ, ಅಮ್ಮ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಲ್ಲಂತವ್ರು, ಯಾರು ಮಾಡಲ್ಲಂತೆ.
ಯಾಕಂದರೆ ಅವರು ಒಂದು ಲೈಕ್ ಕೊಟ್ಟದ್ದು, ನೀವು ಲೈಕ್ ಕೊಡಲಿಲ್ಲ ಅಂದರೆ, ಯಾಕಂದ್ರೆ ನೀವು ಲೈಕ್ ಕೊಡ್ಬಾರ್ದು ಅಂದರೆ, ನೀವು ಒಂದು ಲೈಕ್ ಕೊಟ್ಟರೆ ಎಲ್ಲರೂ ಫೇಮಸ್ ಆಗ್ ಅವರು ಫೇಮಸ್ ಆಗ್ತಾರಂತ.
ಹ್ಞೂ ಹ್ಞೂ
ಒಂದು ತಿನ್ಸು
ನೋಡಿ ಫ್ರೆಂಡ್ಸ್, ಈಗ ಪಾನಿಪುರಿ ರೆಡಿ ಆಗಿದ್ದಾವೆ.
ನಾನು
ಇದಕ್ಕಿನ್ನೂ ಆಲೂಗಡ್ಡೆ ನಾನು ಕುದಿಲಿಕ್ಕೆ ಇಕ್ಕಿದ್ದೀನಿ. ಸೊ ಆಲೂಗಡ್ಡೆ ಇಲ್ಲ, ಕಡಲೆ ಇಟ್ಟಿದ್ದೀನಿ ನಾನು.
ಕಡಲೆ
ಕಡಲೆ ಬ ಆಲೂಗಡ್ಡೆ ಬದಲು ಕಡಲೆ ರೆಡಿ ಆಗಿದ್ದಾವೆ. ಈಗ ಅದು ಸಹ ಈಗ ತೋರಿಸ್ತೇನೆ ನೋಡಿ ಯಾವ ರೀತಿ ತುಂಬ ಚೆನ್ನಾಗಿದ್ದಾವೆ. ಮನೆಯಲ್ಲಿ ಮಾಡಿ ತಿಂದರೆ ಈ ರೀತಿ.
ನಾನೊಂದು ಟೇಸ್ಟ್ ನೋಡ್ತಿದ್ದೀನಿ.
ನೀನು ಫಸ್ಟ್ ಅದಕ್ಕೆ ಎಂತ ಟೇಸ್ಟ್ ನೋಡಲಿಕ್ಕಿಲ್ಲವಾ. ನೋಡಿ ಫ್ರೆಂಡ್ಸ್, ಇದು ಇದೆ ಕಡಲೆ. ನಾನು ಪೊಟ್ಯಾಟೊ ಇಲ್ಲ, ಅದಕ್ಕೆ ನಾನು ಕಡಲೆ ಇದು ಈ ರೀತಿ ನೆನೆಸಿ ಮತ್ತು ಕುದಿಸ್ಕೊಂಡಿದ್ದೀನಿ ಮೆತ್ತಗೆ. ಸ್ವಲ್ಪ ನೀವು ಗಟ್ಟಿಗಿದ್ರೆ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ರೀತಿ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಆಲೂಗಡ್ಡೆ ಯಾವ ರೀತಿ ಪೇಸ್ಟ್ ಇರುತ್ತೆ ನೋಡಿ ಆ ರೀತಿ.
ಇವಾಗ ಮಿಕ್ಸಿ ಜಾರಲ್ಲಿ ಹಿಡ್ಕೊಬೇಕು.
ನೋಡಿ, ಈ ರೀತಿ ಆಗಿದೆ ನೋಡಿ. ಆಲೂಗಡ್ಡೆ ಯಾವ ರೀತಿ ಇದೆ ಸೇಮ್ ಇದು ಸಹ ಹಾಗೇ ಇದೆ. ಇದು ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವು ಆಲೂಗಡ್ಡೆಗಿಂತ ಹೀಗೆ ಮಾಡಿ ತಿಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ಗಟ್ಟಿ ಇಲ್ಲ, ಮೆತ್ತಗಿಲ್ಲ ನೋಡಿ. ಈ ರೀತಿ ಇದ್ದರೆ ಆಯಿತು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಹೀಗೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಕು. ಈಗ ಸ್ವಲ್ಪ ಈರುಳ್ಳಿ ಕಟ್ ಮಾಡಿಕೊಂಡು ನೋಡಿ, ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಇದರೊಳಗೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು ನೋಡಿ. ಈಗ ಮೇಲುಗಡೆ ಸ್ವಲ್ಪ ಬೂಂದಿ, ಅದಕ್ಕೆ ಸೊ ಇದು ಅಂಗಡಿಯಲ್ಲಿ ತಂದಿದ್ದು. ಇದರಲ್ಲಿ ಬೂಂದಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಒಂಥರ ಪರಿಮಳ ಬರ್ತಾ ಇದೆ ಘಮ ಘಮ ಅಂತ. ಸೊ ಈಗ ರೆಡಿ ಆಗಿತ್ತು ನಮ್ಮದು ಪೊಟೊಟೊ. ಈಗ ಇದು ಏನು ವಾಟ್ರ್ ಇದೆಯಲ್ಲ, ಇದರಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ ಬೂಂದಿ. ಇಷ್ಟು ಸಾಕು. ಈಗ ನಮ್ಮ ಪಾನಿಪುರಿ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ನಮ್ಮ ಪಾನಿಪುರಿ ಯಾವ ರೀತಿ ಆಗಿದೆ ಅಂತ ಹೇಳಿ ಸಪೋರ್ಟ್ ಮಾಡಿ ವಿಡಿಯೋಗೆ ಅಂತಲೇ ಹೇಳ್ತೀನಿ. ಈಗ ತಿಂದು ಟೇಸ್ಟ್ ನೋಡಿ ಅವ ಬನ್ನಿ.
ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿ.